ನಮಸ್ಕಾರ ಸ್ನೇಹಿತರೆ, ಅಪ್ಪ ಅಮ್ಮ ಬದುಕಿದ್ದಾಗ ಒಂದು ತುತ್ತು ಅನ್ನ ಹಾಕದ ಮಕ್ಕಳು ಕಾಯಿಲೆ ಬಿದ್ದಾಗ ಆಸ್ಪತ್ರೆಗೂ ಕರೆದುಕೊಂಡು ಹೋಗದೆ, ಅಪ್ಪ ಅಮ್ಮನ ಕಡೆಗೆ ತಿರುಗಿ ನೋಡದೆ ಅಸಹ್ಯ ಪಡುವಂತಹ ಮಕ್ಕಳು ಇವತ್ತು ನಾಳೆ ಸಾಯುವ ಜೀವಕ್ಕೆ ಬಂದು ಏನು ಊಟ ಮಾಡ್ತೀರಾ, ಏನು ತಿಂತೀರಾ, ನಿಮ್ಮ ಆಸೆ ಏನು ಎಂದು ಕೇಳುತ್ತಾರೆ. ನಿಮ್ಮ ಪೋಷಕರು ನೀವು ಕೇಳುವುದೆಲ್ಲವನ್ನು ತಿನ್ನುವಂತಿದ್ದರೆ ಇಂದು ಅಥವಾ ನಾಳೆ ಸಾಯುವ ಪರಿಸ್ಥಿತಿಗೆ ಯಾಕೆ ಬರುತ್ತಿದ್ದರು ಹೇಳಿ? ಇನ್ನು ಸ್ವಲ್ಪ ದಿನ ಬದುಕುತ್ತಿದ್ದರು ಅಲ್ಲವೇ? ಆದರೆ ಒಂದಂತೂ ಹೇಳ್ತೀನಿ ತಿಳ್ಕೊಳ್ಳಿ, ನಿಮ್ಮ ಅಪ್ಪ ಅಮ್ಮ ತಿನ್ನುವ ವಯಸ್ಸು ಇದ್ದಾಗ ಊಟ ಹಾಕಲು ಹಿಂದು ಮುಂದು ನೋಡುತ್ತಿದ್ದವರು ಸಾಯುವ ಸಮಯದಲ್ಲಿ ಊಟ ಹಾಕುತ್ತೇನೆ ಎಂದು ಬಂದರೆ ಅಪ್ಪ ಅಮ್ಮನ ಶಾಪ ತಟ್ಟದೇ ಇದ್ದರೂ ದೇವರ ಶಾಪ ತಟ್ಟದೆ ಬಿಡುವುದಿಲ್ಲ. ಅಪ್ಪ ಅಮ್ಮನ ಶಾಪ ದೇವರ ರೂಪದಲ್ಲಿ ಬರುತ್ತದೆ, ತಿಳಿದುಕೊಳ್ಳಿ. ನೀವು ಕೂಡ ಮುಂದೊಂದು ದಿನ ವಯಸ್ಸಾದ ಅಪ್ಪ ಅಮ್ಮನ ಸ್ಥಿತಿ ಅನುಭವಿಸುವುದನ್ನು ಮರೆತಿದ್ದೀರಾ ಅನ್ನಿಸುತ್ತೆ. ಐದು ನಿಮಿಷ ನೆನಪು ಮಾಡಿಕೊಳ್ಳಿ. ಇಂದು ನೀವು ನಿಮ್ಮ ಅಪ್ಪ ಅಮ್ಮನನ್ನು ಹೇಗೆ ನೋಡಿಕೊಳ್ಳುತ್ತೀರೋ ಹಾಗೆಯೇ ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನು ಅನುಸರಿಸುತ್ತಾರೆ. ಇತ್ತೀಚಿನ ಗಂಡು ಮಕ್ಕಳು ತಮ್ಮ ಪೋಷಕರಿಗೆ ಹೇಳುವುದೇನೆಂದರೆ, ನಾವು ಚಿಕ್ಕವರಿದ್ದಾಗ ಒಳ್ಳೆಯ ಬಟ್ಟೆ, ಆಹಾರ, ಎಜುಕೇಷನ್ ಕೊಡಿಸಿಲ್ಲ, ಅಂದ ಮೇಲೆ ನಿಮಗೆ ಯಾಕೆ ಊಟ ಹಾಕಬೇಕು ಎಂದು ತಂದೆ ತಾಯಿಯ ಮನಸ್ಸನ್ನು ನೋಯಿಸುವ ಕೆಲವು ಅಯೋಗ್ಯ ಮಕ್ಕಳು ಇದ್ದಾರೆ. ಮತ್ತು ಅದೇ ಮಕ್ಕಳು ಪೋಷಕರ ಹತ್ತಿರ ಮದುವೆಯಾದ ನಂತರ ಹೇಳುವುದೇನೆಂದರೆ, ನಾವು ನಮ್ಮ ಮಕ್ಕಳನ್ನು ಒಳ್ಳೆಯ ಶಾಲೆಗೆ ಸೇರಿಸಿ ಬ್ರಾಂಡೆಡ್ ಬಟ್ಟೆ, ಒಳ್ಳೆಯ ಆಹಾರ ಹಾಕಿ ನೋಡಿಕೊಂಡಿದ್ದೇವೆ, ಆದ್ದರಿಂದ ನಮ್ಮ ಮಕ್ಕಳು ಮುಂದೆ ಒಳ್ಳೆಯ ಉದ್ಯೋಗವನ್ನು ತೆಗೆದುಕೊಂಡು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ಪೋಷಕರಿಗೆ ಹೇಳುತ್ತಾರೆ. ನಾನು ಹೇಳುವುದೇನೆಂದರೆ, ದಯವಿಟ್ಟು ಇಂತಹ ಕೆಟ್ಟ ಭ್ರಮೆಯಲ್ಲಿ ಬದುಕಬೇಡಿ. ನೀವು ಒಳ್ಳೆಯ ವಿದ್ಯಾಭ್ಯಾಸ, ಆಹಾರ, ಬಟ್ಟೆ ಕೊಟ್ಟಷ್ಟು ನಿಮ್ಮ ಮಕ್ಕಳು ನಿಮ್ಮಿಂದ ಬೇಗನೆ ದೂರವಾಗುತ್ತಾರೆ. ಅಂದರೆ ಮದುವೆಗೆ ಮುಂಚೆನೇ ನಿಮ್ಮನ್ನು ನೋಡಿಕೊಳ್ಳುವುದಿಲ್ಲ ಅನ್ನುವುದನ್ನು ಮರೆಯಬೇಡಿ. ನಿಮ್ಮ ಪೋಷಕರ ಪರಿಸ್ಥಿತಿ ಹಿಂದೆ ಒಂದು ತುತ್ತು ಅನ್ನ ತಿನ್ನಲು ಎಷ್ಟು ಕಷ್ಟ ಇತ್ತು. ಕಲ್ಲು ಮಣ್ಣು ಹೊತ್ತಿ ಎತ್ತಿರುವ ತಪ್ಪಿಗೆ ಪೋಷಕರು ಅರೆಹೊಟ್ಟೆಯಲ್ಲಿದ್ದು ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಹಾಕಿ ಸಾಕಿದ್ದಾರೆ. ಅದನ್ನು ಕೆಲವು ಮೂರ್ಖ ಅಯೋಗ್ಯ ಮಕ್ಕಳು ಮರೆತುಕೊಂಡಿದ್ದಾರೆ. ತಂದೆ ತಾಯಿಗೆ ವಯಸ್ಸಾದ ತಕ್ಷಣ ಯಾವುದೋ ಒಂದು ಮೂಲೆಯಲ್ಲಿ ಬಿಟ್ಬಿಡೋದು, ಆಶ್ರಮಕ್ಕೆ ಸೇರಿಸೋದು ಮಾಡುತ್ತಿದ್ದಾರೆ. ನಾಳೆಯ ದಿನ ಇವ್ರ ಮಕ್ಕಳು ಇದೇ ಪರಿಸ್ಥಿತಿ ಮಾಡಿದಾಗ ತಂದೆ ತಾಯಿಯನ್ನು ನೆನೆಸಿಕೊಂಡು ಅಳುತ್ತಾರೆ. ಸತ್ತವರು ಮತ್ತೆ ಬರುವರೇನು? ಇದ್ದಾಗಲೇ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಿ.
ಮಕ್ಕಳು ಚಿಕ್ಕವರಿದ್ದಾಗ ಮದುವೆ ಮುಂಜಿಗೆ ಹೋದರೆ ಊಟ ಮಾಡುವಾಗ ತಿಂಡಿ ತಿನಿಸುಗಳನ್ನು ಹಾಕಿದರೆ ಮಕ್ಕಳಿಗೆ ಎಂದು ಪೋಷಕರು ತಿನ್ನದೆ ತರುತ್ತಿದ್ದರು. ಆದರೆ ಈಗಿನ ಮಕ್ಕಳು ಯಾವುದಾದರೂ ಮದುವೆಗೆ ಹೋದರೆ ಪೋಷಕರು ಎದುರುಗಡೆ ಬಂದರೂ ಗುರುತು ಪರಿಚಯ ಇಲ್ಲದವರ ಥರ ಸ್ನೇಹಿತರ ಜೊತೆ ಹೋಗುತ್ತಾರೆ. ಎಂತಹ ಪರಿಸ್ಥಿತಿ ನೋಡಿ. ನಿಮ್ಮ ಪೋಷಕರ ದೇಹದಲ್ಲಿ ವಯಸ್ಸಿದ್ದಾಗ ಊಟ ಹಾಕದಿದ್ದರೂ ಪರವಾಗಿಲ್ಲ, ಪೋಷಕರ ದೇಹದಲ್ಲಿ ಅಲ್ಪ ಸ್ವಲ್ಪ ಶಕ್ತಿ ಇರುತ್ತದೆ. ಆದ್ದರಿಂದ ಕೂಲಿ ನಾಲಿ ಮಾಡಿ ದುಡಿದುಕೊಂಡು ತಿನ್ನುತ್ತಾರೆ. ಆದರೆ ಪೋಷಕರಿಗೆ ವಯಸ್ಸಾದ ನಂತರ ದಯವಿಟ್ಟು ಮಕ್ಕಳು ಪೋಷಕರನ್ನು ನೋಡಿಕೊಳ್ಳಿ. ಮಕ್ಕಳೇ ನೋಡಿಕೊಳ್ಳದ ಮೇಲೆ ಇನ್ಯಾರು ಅವರಿಗೆ ಗತಿ ಹೇಳಿ? ದಯವಿಟ್ಟು ತಂದೆ ತಾಯಿಯನ್ನು ಯಾರು ದೂರ ಮಾಡಬೇಡಿ.